KUDLADAKLU is a emotion.
Hi, ನಮಸ್ಕಾರ ಮಾತಾಡಿ ನಮಸ್ಕಾರ. ಯಾನಿಕ್ಲ ತೆಲುಗು ಡಾಕ್ಟರ್ ದೇವದಾಸ್ Kapikad. ನಮ್ಮ ಊರ್ದಾಕ್ಲೆಗ್ ಸಾಧಾರಣ ರಂಗಭೂಮಿ ಯಾನ್ ಪರಿಚಯ ಆತೆ. ಇತ್ತೆ ಯಾನ್ ಬ್ಯಾಂಗ್ಳೂರಲ್ಲೇ ಬ್ಯಾಂಗ್ಳೂರು ಇನಿ ಪ್ರೆಸ್ ಮೀಟ್ ಆವೊಂದುಂಡು. ಪ್ರಪ್ರಥಮವಾದ ಯಾನ್ ಒಂಜಿ ಕನ್ನಡ ಸಿನಿಮಾ ನಿರ್ದೇಶನ ಮಲ್ತೆ, ಪುರುಷೋತ್ತಮನ ಪ್ರಸಂಗ. ಓ ಪುರುಷೋತ್ತಮನ ಪ್ರಸಂಗ. ಸಂಪೂರ್ಣ ನಮ್ಮ ಊರ್ದ ಕಲಾವಿದರು ಮಸ್ತ್ ಜನಲೇರು ಮಾತೆರೆಲ್ಲ ನೆಟ್ ಕೆಲಸ ಮಾಡಿದ್ರು. ಅಜಯ್ ಪೃಥ್ವಿ ಬಂದು ಹೀರೋ ನೆತ್ತ. ಐತೊಟ್ಟುಗು ಹೀರೋಯಿನಿ ರಿಷಿಕಾ ನಾಯ್ಕ್ ಬಂದು, ಬೊಕ್ಕ ದೀಪಿಕಾ ಬಂದು ಕೊಡೊಂಜಿ ಪೊಣ್ಣುಳ್ಳಲ್. ಒಂಜಿ ನೈಜ ಘಟನೆ ಆಧಾರಿತ ಒಂಜಿ ಸಿನಿಮಾ ಅಂದು. ನಿಕ್ಲೆಗ್ ನಮ್ಮ ತುಳುತಾಕ್ಲು ಮಾತೆರ್ಲ ಏರೆಗ್ ತೂಂಡಲ ಗೊತ್ತಾವು, ಈ ಘಟನೆ ಎಂಕ್ಲ ಇಲ್ಲ ಆತನಂದು. ಅಂಚಿನ ಒಂಜಿ ನೈಜ ಘಟನೆ ಒಂದು ಪುರುಷೋತ್ತಮನ ಪ್ರಸಂಗ. ಈ ಸಿನಿಮಾ ಇರುವತ್ತೊಂಬ ದಿನ ಶೂಟ್ ಮಂದ, ಇಟ್ಟು ಒಂಜಿ ಏಳು ದಿನ ದುಬೈಡ್ ಶೂಟ್ ಮಂದ. ವಿಶೇಷವಾದ ಈ ಸಿನಿಮಾ ನಾಲ್ಕು ಸಾಂಗ್ ಉಂಡು.
ಮ್ಯೂಸಿಕ್.
ಮ್ಯೂಸಿಕ್ ನಕುಲ ಭಯಂಕರ್, ನಮ್ಮ ಎ ಆರ್ ರೆಹಮಾನ್ ಅಸಿಸ್ಟೆಂಟ್ ಆದ ನಕುಲ ಭಯಂಕರ್ ಎಡ್ಡೆ ಬಾರಿ ಶೋಕು ಸಾಂಗ್ ಬಾರಿ ಶೋಕು ಮಲ್ತ್ ಕೊರ್ತೆರ್. ಜಯಂತ್ ಕಾಯ್ಕಿಣಿ ಬೊಕ್ಕ ಡಾಕ್ಟರ್ ರಂಗೇಗೌಡ ಮೊಕಲ್ನ ಸಾಹಿತ್ಯ ಉಂಡು. ತುಲೆ ಪ್ರೋತ್ಸಾಹ ಮಲ್ಪಲೆ, ಆಶೀರ್ವಾದ. ನಮ್ಮ ಊರ್ದಾಕ್ಲು ಪೂರ ಇರ್ಲ ಒರಿಯ ಒರಿ ಪನ್ಲೆ. ಒಂದು ನಿಖಲ್ನ ದೇವದಾಸ್ Kapikad Kannada ಸಿನಿಮಾ, ತನ್ನ ಪ್ರಪ್ರಥಮ ನಿರ್ದೇಶನದ ಸಿನಿಮಾ. ರಾಷ್ಟ್ರಕೂಟ ಫಿಲಿಮ್ಸ್ ನೆತ್ತ ಪ್ರೊಡ್ಯೂಸರ್ ರವಿಕುಮಾರ್ ಬೊಕ್ಕ ಶಂಶುದ್ದೀನ್. ಒಂಜಿ ಎಡ್ಡೆ ಪ್ರೊಡ್ಯೂಸರ್. ನಾನು ಊರುಡ್ದು ಲೆತ್ತದಕ್ಕಂಥದ್ದು ಕನ್ನಡ ಸಿನಿಮಾ ಮಲ್ತೆ. ಅಂಚಾದ್ ನಿಖಲ್ ಕಂಪ್ಲೀಟ್ ನಮ್ಮ ತುಳುವೆರ್ ಮಾತೆರ್ಲ ಸಪೋರ್ಟ್ ಅಂತ. ಇತ್ತೀಚೆಗೆ ಸರ್ಕಾರ ಡಾಕ್ಟರ್ ನನ್ನನ್ನು ಮಾಡಿತ್ತು. ನಾನಾಗಿ ಆದದಲ್ಲ, ನಾನು ಮದ್ದುಗೊಳ್ಳಿಗೆ ಆಗೋದಿಲ್ಲ, ಡಾಕ್ಟರ್ ಆಗಿದ್ದೀನಿ ಸರ್. ರಂಗಭೂಮಿಯಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಕಲಾ ಸೇವೆ ಮಾಡ್ತಾಯಿದ್ದೀನಿ. ನಮ್ಮ ಎಲ್ಲ ನಾಟಕ ಒಂದು ಹದಿಮೂರು ಸಾವಿರ ಪ್ರದರ್ಶನ ದೇಶ ವಿದೇಶಗಳಲ್ಲಿ ಪ್ರದರ್ಶನ ಮಾಡಿ ಬಂದಿದ್ದೀವಿ. ಒಂದು ಯಶಸ್ವಿ ಚಾಪರ್ಕ ತಂಡ ಅಂತ ನಮ್ಮ ತಂಡ, ಅದರ ನಾಯಕ ನಾನು. ತುಳು ಸಿನಿಮಾ ಮಾಡಿದ್ದೀನಿ, ಒಂದು ಏಳು ಸಿನಿಮಾ ನಿರ್ದೇಶನ ಮಾಡಿದ್ದೀನಿ, ನಿರ್ಮಾಣ ಮಾಡಿದ್ದೀನಿ. ದೇವರ ದಯದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ಎಲ್ಲ ಸಿನಿಮಾ ಸಕ್ಸಸ್ ಆಗಿದೆ. ಆಕಸ್ಮಿಕವಾಗಿ ಹದಿನಾಲ್ಕು ವರ್ಷಗಳ ನಂತರ, ಅದು ಹದಿನಾಲ್ಕು ವರ್ಷಕ್ಕಿಂತ ಮುಂಚೆ ನನ್ನ ಆತ್ಮೀಯ, ಅವರನ್ನು ನಾನು ಮರೆಯುವಾಗಿಲ್ಲ, ರಮೇಶ್ ಅರವಿಂದ್ ಸರ್ ಧರ್ಮಸ್ಥಳಕ್ಕೆ ಬಂದಾಗ ಪರಮ ಪೂಜ್ಯ ಕಾವಂದರು ಹೇಳಿದ್ರಂತೆ, ಕಾಪಿಕಾಡನ್ನು ಹಾಕಿ ಒಂದು ಸಿನಿಮಾ ಮಾಡಿ ರಮೇಶ್ ಅವರೇ ಅಂತ. ಅಲ್ಲಿ ನನಗೆ ಕಾಲ್ ಬಂತು, ನನ್ನನ್ನು ಕರ್ಕೊಂಡು ಬಂದು ಸಿನಿಮಾ ಮಾಡಿಸಿದ್ರು ವೆಂಕಟರಾಯನ ಸಂಕಟ. ಅದು ಒಂದು ಯಶಸ್ವಿ ಸಿನಿಮಾ. ಈ ಸಿನಿಮಾ ಕೂಡ ಹಾಗೆ, ಪುರುಷೋತ್ತಮನ ಪ್ರಸಂಗ. ನಾನು ನನ್ನಷ್ಟಕ್ಕೆ ಇದ್ದೆ ಮಂಗಳೂರಲ್ಲಿ. ಒಂದು ಜನ ಬಂದರು, ನಿಮ್ಮನ್ನು ಕರೀತಾ ಇದ್ದಾರೆ, ನೀವು ಬ್ಯಾಂಗ್ಳೂರಿಗೆ ಬರಬೇಕಂತೆ ಅಂತ. ತಕ್ಷಣ ಬಂದೆ, ಬ್ಯಾಂಗ್ಳೂರಿಗೆ ಬಂದೆ. ನೋಡುವಾಗ ನಮ್ಮ ರವಿ ಸರ್, ನಾನು ಕಾರಿಂದ ಇಳಿಯುವಾಗ ಅವರೇ ಬಂದಿದ್ದರು ಹತ್ರ. ಅಂಥ ಒಂದು ನಿರ್ಮಾಪಕರು ಬಹುಶಃ ನನ್ನ ಜೀವಮಾನದಲ್ಲಿ ನಾನು ಮರೆಯುವಾಗಿಲ್ಲ.
ಆ, ನನ್ನನ್ನು ಕರೆಸಿ ನನಗೆ ಕೆಲಸ ಕೊಟ್ಟಿದ್ದಾರೆ. ನನ್ನ ಮಗನಿಗೆ ಒಂದು ಸಿನಿಮಾ ಮಾಡಿ, ನಿಮ್ಮ ಎಲ್ಲ ಟ್ಯಾಲೆಂಟನ್ನು ನಾನು ಟಿ ವಿಯಲ್ಲಿ ನೋಡಿದ್ದೇನೆ, ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ದೇನೆ, ಎಲ್ಲ ಟಾಕೀಸ್ ಆ್ಯಪಲ್ಲಿ ನೋಡಿದ್ದೇನೆ. ನಾನು ನಿಮ್ಮ ಒಂದು ಅಭಿಮಾನಿಯಾಗಿ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಿನಿಮಾ ಮಾಡಬೇಕು. ಫಸ್ಟಿಗೆ ಭಯ ಆಯಿತು, ಕನ್ನಡ ಸಿನಿಮಾ. ನಾನು ತುಳುವಿನಲ್ಲಿ ಅಲ್ಲಿ ರಂಗಭೂಮಿಯಲ್ಲಿ ಕೆಲಸ ಮಾಡಿದವ, ಒಮ್ಮಿಂದೊಮ್ಮೆಲೆ ಬಂದು ಸಿನಿಮಾ ಕನ್ನಡದಲ್ಲಿ ಮಾಡಬೇಕಂತ ಹೇಳುವಾಗ ಸ್ವಲ್ಪ ಭಯ ಆಯಿತು. ಅವರೇ ಧೈರ್ಯ ಕೊಟ್ಟರು. ಮತ್ತು ಶಂಶುದ್ದೀನ್ ಸರ್ ಬಂದರು, ಕತೆ ಕೇಳಿದರು, ಒಪ್ಪಿಗೆ ಕೊಟ್ಟರು, ಮಾಡಿ ಅಂತ ಹೇಳಿದರು. ಮಗನನ್ನು ನನ್ನ ಕೈಯಲ್ಲಿ ಕೊಟ್ಟರು, ಮುಗ್ಧ ಬಾಲಕನನ್ನು. ಪುರುಷೋತ್ತಮನ ಪಾತ್ರಕ್ಕೆ ಒಂದು ಮುಗ್ಧವಾದ ಮುಖ ಬೇಕಿತ್ತು, ಅದೇ ಮುಖ ನನಗೆ ಸಿಕ್ಕಿತ್ತು. ಭಾಳ ನನಗೆ ಭಾಳ ಖುಷಿಯಾಗಿದೆ, ಖುಷಿ ಭಾಳ ಖುಷಿಯಾಗಿದೆ ಅವನ ಪಾತ್ರ ನೋಡಿ. ಒಂದು ಮೂರು ತಿಂಗಳು ವರ್ಕ್ಶಾಪ್ ಎಲ್ಲ ಕೊಟ್ಟು ಈ ಸಿನಿಮಾ ಅವನ ಕೈಯಲ್ಲಿ ಮಾಡಿಸಿದ್ದೀನಿ ನಾನು. ಆಮೇಲೆ ರಿಷಿಕಾ ನಾಯ್ಕ್, ಆ, ನಾವು ಯಾವ ಪಾತ್ರವನ್ನು ಹುಡುಕ್ತಾ ಇದ್ದೇವೆ ಆ ಪಾತ್ರಕ್ಕೆ ಸ್- ಒಂದು ತಕ್ಕುದಾದ ಒಂದು ಆ, ಹುಡುಗಿ ನಮಗೆ ಬೇಕಿತ್ತು. ತುಂಬ ಮಂದಿ ನೋಡಿದ್ದೇವೆ. ಅದರಲ್ಲಿ ರಿಷಿಕಾ ನಮಗೆ ಆ ಪಾತ್ರಕ್ಕೆ ಸರಿಯಾದ ಆ, ನಾಯಕಿ ಅಂತ ನಾವು ಅವರು ನಾಯಕಿ ಮಾಡಿದ್ದೇವೆ. ಆ, ನಮ್ಮದೊಂದು ತಂಡ ಇದೆ, ಬೊಳ್ಳಿ ಮೂವೀಸ್ ಅಂತ ಒಂದು ಒಂದು ಬಲಿಷ್ಠವಾದ ತಂಡ ಮಂಗಳೂರಲ್ಲಿ. ಬೊಳ್ಳಿ ಮೂವೀಸ್ ಅಂದರೆ ನನ್ನ ಸಂಸ್ಥೆ ಅದು. ಅದರಲ್ಲಿ ಒಂದು ಎಂಟು ಒಂಬತ್ತು ಸಿನಿಮಾ ನಾವು ಮಾಡಿದ್ದೇವೆ. ಆ ಒಂದು ಆ, ಸಿನಿಮಾ ಮಾಡಿದ ಒಂದು ಅನುಭವ, ಆ ಅನುಭವದಲ್ಲಿ ಕನ್ನಡ ಸಿನಿಮಾ ಮಾಡಿದ್ದೇವೆ. ಆ, ಮಾಡಿ ನಮಗೆ ರಿಲೀಸ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಈಗ ಆ ಮುಹೂರ್ತ ಕೂಡಿ ಬಂದಿದೆ. ಆ, ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ವಿಶೇಷವಾಗಿ ಈ ಸಿನಿಮಾದಲ್ಲಿ ನಮ್ಮ ಕರಾವಳಿಯ ಎಲ್ಲ ಪ್ರಖ್ಯಾತ ಕಲಾವಿದರನ್ನು ಇದರಲ್ಲಿ ಬಳಸಿಕೊಂಡಿದ್ದೇವೆ. ಎಲ್ಲರೂ ಭಾಳ ಒಳ್ಳೆಯ ಕಲಾವಿದರು, ಮಂಗಳೂರಲ್ಲಿ ಭಾಳ ಹೆಸರಿದೆ ಅವರಿಗೆ. ಆ, ಜೊತೆಗೆ ಹೊಸಬರಿಗೆ ಅವಕಾಶವನ್ನು ರವಿ ಸರ್ ಅವರು ಹೇಳಿದರು, ಹೊಸಬರನ್ನು ಹಾಕಿ ಮಾಡಿಸಿ ಅಂತ. ಹೊಸಬರಿಗೆ ತುಂಬ ಅವಕಾಶ ಈ ಕನ್ನಡ ಸಿನಿಮಾದಲ್ಲಿ ಕೊಟ್ಟಿದ್ದೇವೆ. ಆಮೇಲೆ ವಿಶೇಷ ಅಂತ ಹೇಳಿದರೆ ಈ ಸಿನಿಮಾ ಒಂದು ಏಳು ದಿವಸ ನಾವು ಆ, ದುಬೈಯಲ್ಲಿ ಶೂಟ್ ಮಾಡಿದ್ದೇವೆ. ಇಡೀ ತಂಡ ನಾವು ದುಬೈಗೆ ಹೋಗಿದ್ದೀವಿ, ದುಬೈಯಲ್ಲಿ ಶೂಟ್ ಮಾಡಿ ಬಂದಿದ್ದೇವೆ. ಆ, ಒಂದು ನೈಜ ಘಟನೆ ಆಧಾರಿತ ಈ ಸಿನಿಮಾ ಒಂದು ಕರಾವಳಿ ಭಾಗದಲ್ಲಿ ನಡೆಯುವಂಥ ಒಂದು ಕಥೆಯನ್ನು ಇಟ್ಕೊಂಡು ಈ ಸಿನಿಮಾ ತಯಾರಾಗಿದೆ. ಆ, ನಮ್ಮ ಸಿನಿಮಾ ಆ, ನಿರ್ದೇಶನ ಮಾಡುವಾಗ ಆ ಸಿನಿಮಾಕ್ಕೆ ಯಾವುದೆಲ್ಲ ಬೇಕು ಎಲ್ಲವನ್ನೂ ಕೊಟ್ಟಂಥ ನಿರ್ಮಾಪಕರು ರವಿಯಣ್ಣ ಹಾಗೂ ಶಂಶುದ್ದೀನ್ ಸರ್. ತುಂಬ ಪ್ರೋತ್ಸಾಹ ಮಾಡಿದರು, ತುಂಬ ಆಶೀರ್ವಾದ ಮಾಡಿದರು. ಇವತ್ತಿನವರೆಗೂ ನಮ್ಮ ಜೊತೆಯಲ್ಲೇ ಇದ್ದಾರೆ. ಆ, ನಮ್ಮ ಹುಡುಗ ಒಂದು ಮುಗ್ಧ ಸ್ವಭಾವದ ಹುಡುಗ. ಆ, ಅಭಿನಯವನ್ನು ಕೆನಡಾದಲ್ಲಿ ಇನ್ಸ್ಟಿಟ್ಯೂಷನಲ್ಲಿ ಕಲಿತು ಬಂದವ, ಅದರಿಂದ ಹೆಚ್ಚು ಕಷ್ಟ ಆಗಲಿಲ್ಲ. ಒಂದೆಲ್ಲ ಆ, ನಾವು ಕ್ಲಿಪ್ಪಿಂಗ್ಸನ್ನು ನೋಡಿದಾಗ ಈ ಹುಡುಗನ ಹತ್ರ ಖಂಡಿತ ಮಾಡಿಸ್ಬೋದು ಅಂತ ನಮಗೆ ಅನಿಸಿತ್ತು. ಮಾಡಿದ್ದಾನೆ, ಭಾಳ ಚೆನ್ನಾಗಿ ಮಾಡಿದ್ದಾನೆ. ಆ, ಸಿನಿಮಾದ ಸಂಗೀತ ನಕುಲ್ ಅಭಯಂಕರ್ ಅಂತ. ನಕುಲ್ ಅಭಯಂಕರ್ ನಮ್ಮ ಎ ಆರ್ ರೆಹಮಾನ್ ರವರ ಶಿಷ್ಯ. ನಾಲ್ಕು ಹಾಡುಗಳಿವೆ, ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಜಯಂತ್ ಕಾಯ್ಕಿಣಿ ಅವರೊಂದು ಸಾಹಿತ್ಯ ಬರೆದಿದ್ದಾರೆ, ಡಾಕ್ಟರ್ ದೊಡ್ಡರಂಗೇಗೌಡ ಸಾಹಿತ್ಯ ಬರೆದಿದ್ದಾರೆ, ಆಮೇಲೆ ನಾಗೇಂದ್ರ ಪ್ರಸಾದ್ ಅವರೊಂದು ಸಾಹಿತ್ಯ ಬರೆದಿದ್ದಾರೆ, ಒಂದು ಸಾಹಿತ್ಯ ನಾನು ಬರೆದಿದ್ದೀನಿ. ನಾಲ್ಕು ಹಾಡುಗಳನ್ನು ಭಾಳ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನಮ್ಮ ಸಿನಿಮಾಕ್ಕೆ ಸೂಕ್ತವಾದ ಹಾಡುಗಳನ್ನೇ ಅವರು ಮಾಡಿಕೊಟ್ಟಿದ್ದಾರೆ. ಟೋಟಲ್ ಆಗಿ ಸಿನಿಮಾ ನಮ್ಮ ಸಿನಿಮಾ ಆಗಿದೆ ಹೀಗಿದೆ ಅಂತ ನಾನು ಹೇಳೋದಿಲ್ಲ. ಸಿನಿಮಾ ನೋಡಿದ ಮೇಲೆ ನೀವು ಆಶೀರ್ವಾದ ಮಾಡಬೇಕು ಈ ಮಕ್ಕಳಿಗೆ. ಆಮೇಲೆ ನನ್ನ ಪ್ರಥಮ ನಿರ್ದೇಶನದ ಸಿನಿಮಾ, ನಿಮ್ಮೆಲ್ಲರ ಆಶೀರ್ವಾದ ಬೇಕು.
ಸರ್, ಹಾಸ್ಯ ಸಿನಿಮಾವಾ ಅಂದರೆ ನೀವು?
ಇದು ಫ್ಯಾಮಿಲಿ ಓರಿಯೆಂಟಲ್ ಸಿನಿಮಾ, ಇದು ಫ್ಯಾಮಿಲಿ ನೋಡುವಂಥ ಸಿನಿಮಾ. ಹಾಸ್ಯ ಇದೆ, ಎಲ್ಲವೂ ಇದೆ, ಒಂದು ಮಿಕ್ಸ್ ಆಗಿದೆ. ಹಾಸ್ಯದ ಜೊತೆ ಆ ಪಾತ್ರವೇ ಹಾಸ್ಯ, ಹಾಸ್ಯ ಪಾತ್ರ ಅಲ್ಲ, ಆ ಪಾತ್ರವೇ ಹಾಸ್ಯ ಮಾಡ್ಕೊಂಡು ಹೋಗ್ತದೆ. ಅವನ ಜರ್ನಿ ಒಂದು ಎಲ್ರಿಗೆ ಒಂದು ಡ್ರೀಮ್ ಇರುತ್ತಲ್ಲ, ಆ ಡ್ರೀಮ್ ನಮ್ಮ ಹುಡುಗನ ಡ್ರೀಮ್, ಅದು ಏನು ಡ್ರೀಮ್ ಅಂತ ಒಂದು ಸಸ್ಪೆನ್ಸ್ ಇದೆ. ಅದನ್ನು ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀವಿ. ಆ್ಯಂಡ್ ಕಡೆಗೆ ಆ ಸಿನಿಮಾದ ಅಂತ್ಯ ಒಂದು ಬೇರೆ ರೀತಿಯಲ್ಲಿ ತೋರಿಸಿದ್ದೇವೆ. ಇದು ಎಲ್ಲ ಮನೆ ಮನೆಯಲ್ಲಿ ಆಗುವಂಥ ಒಂದು ಘಟನೆ. ಆ ಘಟನೆಯನ್ನು ಆಧರಿಸಿ ಹಾಸ್ಯ ಇದೆ, ಆಮೇಲೆ ಒಂದು ತಂದೆ ಮಗನ ಒಂದು ಬಾಂಧವ್ಯ ಇದೆ, ಆಮೇಲೆ ಪ್ರೀತಿ ಇದೆ, ಅದರ ಮಧ್ಯೆ ನಡೆಯುವ ಕತೆ ಅದು ಪುರುಷೋತ್ತಮನ ಪ್ರಸಂಗ.
ಈ ಮುಗ್ಧ ಬಾಲಕ ಏನೇನು ಮಾಡ್ತಾನೆ?
ಸರ್?
ಈ ಮುಗ್ಧ ಬಾಲಕ ಏನೇನು ಮಾಡ್ತಾನೆ?
ಮಾಡ್ತಾನೆ ಸರ್, ತುಂಬ ಕೆಲಸ ಮಾಡ್ತಾನೆ.
ಲವ್ ಮಾಡ್ತಾನೆ? Love, fight?
Love ಇದು ಫೈಟ್ ಇಲ್ಲ ಸರ್, ಲವ್ ಮಾಡ್ತಾನೆ ಖಂಡಿತ.
ಲವ್ ಮಾಡ್ತಾನೆ. ಮುಗ್ಧ ಅಂದರೆ?
ಅದು ಅಪ್ಪ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ ಮಾಡುವಂತಾಗೆ ಮಾಡಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ.
ಹೀರೋಯಿನು ಮುಗ್ಧ ಬಾಲಕಿನ?
ಹೌದು ಸರ್. ಅದು ಪಾತ್ರ ಅಂದರೆ ಅದು ಈ ಚಿಕ್ಕಂದಿನಲ್ಲಿ ನಾವು ಏನು ಕಂಡ್ರು ನಮಗೊಂದು ಆಸೆ ಆಗುತ್ತೆ ಸರ್. ಈಗ ಮನೆ ಪಕ್ಕದಲ್ಲಿ ಯಾರಾದರೂ ಗಲ್ಫ್ನವ್ರು ಇದ್ದರೆ, ಯಾರಾದರೂ ಎಲ್ಲಿಂದಾದರೂ ಬಂದರೆ ನಮ್ಮ ಚಿಕ್ಕದಲ್ಲಿ ನಾವು ಭಾಳ ಚಿಕ್ಕಂದಿನಲ್ಲಿ ನಮಗೆ ಒಂದು ಆಸೆ ಇರುತ್ತೆ. ಅವನೊಂದು ಕೂಲಿಂಗ್ ಗ್ಲಾಸ್ ಹಾಕಿದರೆ, ಅವನೊಂದು ಜೀನ್ಸ್ ಶರ್ಟ್ ಹಾಕಿದರೆ, ಎಲ್ಲಿದ್ದು ಅವನಪ್ಪ ಇಲ್ಲಿ ಅಂತೆ, ಅಮೇರಿಕಾದಲ್ಲಿ ಲಂಡನ್ನಲ್ಲಿ ಅಂತೆ, ಒಂದು ಆಸೆ ಇರುತ್ತೆ. ಈ ಮಗು ಈಗ ಚಿಕ್ಕಂದಲ್ಲಿ ಒಂದು ಆಸೆ, ನನಗೂ ಆಗ ಆಗಬೇಕು, ನನಗೆ ಅಲ್ಲಿ ಹೋಗಬೇಕು ಇಲ್ಲಿ ಹೋಗಬೇಕು ಅಂತ ಒಂದು ಡ್ರೀಮ್. ಅದು ಆ ಡ್ರೀಮನ್ನು ಕ್ಯಾರಿ ಮಾಡಿಕೊಂಡು ಹೋಗಿದೆ.
Dream chaser.
Dream chaser.
ಯಾವ ಸರ್?
ಡ್ರೀಮ್ ಚೇಸರ್ ಅಂತ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಈ ನೈಜ ಘಟನೆ ಅಂದ್ರಲ್ಲ, ಯಾವ ಇದು ನಡೆದಿದ್ದು, ಎಲ್ಲಿ?
ಅದು ಹಾಂ
ನಿಮ್ಮದೋ ಅಥವಾ ಬೇರೆ?
ನೈಜ ಘಟನೆ ಅಂತ ಹೇಳಿದ್ರೆ ಯಾವಾಗ, ಎಲ್ಲಿ, ಯಾವ ಇಯರಲ್ಲಿ ಅದು ಅದು
ಹೌದು ಸರ್, ಅದು ಮಂಗಳೂರಲ್ಲಿ ಆದ ಘಟನೆ. ಹೌದು, ಒರಿಜಿನಲ್ ಆದ ಘಟನೆ ಇದು. ಒಂದು Line
Which year?
ಯಾವ ಇಯರಲ್ಲಿ ನಡೆದಿದ್ದು ಅಂತ ಕೇಳ್ತಾರೆ.
ಅದು ಬೇಡ ಸರ್, ರಿವೀಲ್ ಆಗ್ತದೆ, ಅದು ಬೇಡ.
ಯಾವ ವರ್ಷದಲ್ಲಿ ನಡೆದ ಘಟನೆ?
ಒಂದು ಶೋನಲ್ಲಿ ಎಲ್ಲ ರಿವೀಲ್ ಆಗುತ್ತೆ
ಒಂದು ಹತ್ತು ವರ್ಷ ಆಯ್ತು ಸರ್, ಹತ್ತು ಹನ್ನೊಂದು ವರ್ಷ ಆಯಿತು.
ಅಲ್ವಾ?
ಶೂಟಿಂಗ್ ಎಲ್ಲ ಮಂಗಳೂರೇನಾ?
ಆ ಕ್ಲೈಮ್ಯಾಕ್ಸು ಆ
ಮಂಗಳೂರಲ್ಲಿ ಸರ್. ಮತ್ತು ಒಂದು ಏಳು ದಿವಸ ದುಬೈಗೆ ಹೋಗಿದ್ದೀವಿ, ದುಬೈಯಲ್ಲಿ ಮಾಡಿದ್ದೀವಿ. ಅದು ಅನಿವಾರ್ಯ, ಹೋಗಲೇಬೇಕು ನಾವು, ಹೋಗಲೇಬೇಕು.
ಸರ್, Kapikad ಅವ್ರ ಕಾಮಿಡಿಯನ್ನ ಈ ಸಿನಿಮಾದಲ್ಲೂ ನೋಡ್ಬೋದಾ ನಾವು?
ಖಂಡಿತ ಖಂಡಿತ.
ಅಂದರೆ ನೀವು ಆ್ಯಕ್ಟ್ ಮಾಡ್ತಿದ್ದೀರಾ ಅಂತ.
ಹೌದು, ನಾನು ಇದ್ದೇನೆ, ಒಂದು ಪಾತ್ರ ನಾನು ಮಾಡಿದ್ದೀನಿ ಸರ್.
ಅಪ್ಪನ ಪಾತ್ರ ಯಾರು? ಅಪ್ಪನ ಪಾತ್ರ ಯಾರು?
ಅಪ್ಪನ ಪಾತ್ರ ಅವರು ಪೂಂಜಾ ಅಂತ, ಅವರು ರಂಗ ರಂಗ ಕಲಾವಿದರು. ಅವರು ಅವರು ಒಳ್ಳೆಯ ನುರಿತ ಕಲಾವಿದರು. ಆರ್ಟ್ಸ್ ಆರ್ಟ್ ಡ್ರಾಮದಲ್ಲೆಲ್ಲ ಮಾಡ್ತಾಯಿದ್ರು. ಬಟ್ ಅಂಥದ್ದೇ ಮುಖ ಬೇಕಿತ್ತು ನಮಗೆ, ಅವರನ್ನು ಆಯ್ಕೆ ಮಾಡಿದ್ದೀವಿ.
ಇನ್ನು ಕೆಲವರು ಎಲ್ಲ ಕಾಮಿಡಿ ಆರ್ಟಿಸ್ಟ್ಗಳು ಅವರೆಲ್ಲ ಇದ್ದಾರೆ.
ಇದ್ದಾರೆ ಸರ್, ನವೀನ್ ಪಟೇಲ್ ಇದ್ದಾರೆ, ಅರವಿಂದ್ ಬೋಳಾರ್ ಇದ್ದಾರೆ, ಭೋಜರಾಜ್ ಇದ್ದಾರೆ.
ಎರಡು ಭಾಷೆ ಮಾಡ್ತೀರಾ ಒಂದೇನಾ?
ಒಂದೇ ಭಾಷೆ ಕನ್ನಡ ಮಾತ್ರ ಸರ್.
ಆಮೇಲೆ ತುಳುಗೆ ಮಾಡ್ಕೋತಾರೆ.
ತುಳು ಮಾಡ್ಬೋದು, ಅದು ಭಾಳ ಕನೆಕ್ಟ್ ಆಗ್ತದೆ, ಅದು ಭಾಳ ಹತ್ತಿರ ಇದೆ ತುಳುವಿಗೆ. ಆದರೆ ಇದು ಸರ್ ಅಲ್ಲಿ ಅವರು ಇದ್ದಾರೆ, ಮಾಡ್ಬೋದು.
ಕಲಾವಿದರು ಅಲ್ಲಿ ಇದ್ದಾರೆ, ಕಲಾವಿದರು ಅಲ್ಲಿಯವರು ಇದಾರಲ್ಲ.
ರಿಲೀಸ್ ಪ್ಲ್ಯಾನ್ ಯಾವಾಗಿದೆ?
ಫೆಬ್ರವರಿ ಹದಿನಾರಕ್ಕೆ ಅಂತ ಇದೆ ಸರ್.
ಓ, ವ್ಯಾಲೆಂಟೈನ್ಸ್ ಡೇ ಆದಮೇಲೆ ಎರಡು ದಿವಸ ಅಲ್ವಾ
ಸರಿ, ಹೀರೋಗೆ
ಸರ್? ನೀವು ತುಳುನಲ್ಲೆಲ್ಲ ಮಾಡಿದ್ದೀರಾ, ಭಾಳ ಫೇಮಸ್ಸು ಎಲ್ಲ ಕೇಳಿದ್ದೀವಿ ನಿಮ್ಮ ಬಗ್ಗೆ ಎಲ್ಲನೂ.
ಹಾಂ
ಈ ಕನ್ನಡದ ಪರಿಸರಕ್ಕೆ ಸಿನಿಮಾ ಮಾಡಬೇಕಂದ್ರೆ ಸ್ವಲ್ಪ ಈಸಿನಾ ಕಷ್ಟನಾ ನಿಮಗೆ?
ಹ್ಞೂ
ಯಾಕಂದರೆ the ಮಾರ್ ಹ್ಞೂ
ಸರ್, ಕಷ್ಟ ಸರ್. ಅಲ್ಲಿ ತುಳುವಿನಲ್ಲಿ ಮಾಡಿ ಮಾಡಿ ತುಳುವಿನಲ್ಲಿ ಅಲ್ಲಿದ್ದು ಜನರ ನರನಾಡಿನೇ ಬೇರೆ ಅದು.
ಹ್ಞೂ
ಅವರನ್ನು ಯಾವ ಯಾವ ರೀತಿಯಲ್ಲಿ ನಗಿಸಬೇಕು ಅಂತ ಒಂದು ಮೂವತ್ತೈದು ವರ್ಷದಿಂದ ನಾನು
ಗೊತ್ತು.
ಕಷ್ಟ ಕಷ್ಟ
ಹೌದು, ನಗಿಸುವುದು ಕಷ್ಟ ಸರ್,
ಭಾಳ.
ಹ್ಞೂ ಹ್ಞೂ
ಭಾಳ ಕಷ್ಟದ ಕೆಲಸ. ಅಳಿಸ್ಬೋದು, ನಗಿಸುವುದು ಭಾಳ ಕಷ್ಟ. ನಾನು ನಾನ್ ಸ್ಟಾಪ್ ಎರಡೂವರೆ ಗಂಟೆ ನಗಿಸ್ತೀನಿ. ನಮ್ಮ ಎಲ್ಲ ಡ್ರಾಮಾಗಳು ಐನೂರು ಆರುನೂರು ಪ್ರದರ್ಶನ ಕಂಡಿದೆ.
ಓಕೆ.
ಪುದರ್ದಿತ್ತೀಜಿ ಒಂಬೈನೂರು ಪ್ರದರ್ಶನ ಕಂಡಿದೆ.
ಹ್ಞೂ ಹ್ಞೂ
ಪುದರ್ದಿತ್ತೀಜಿ ಅಂದರೆ ಹೆಸರಿಟ್ಟಿಲ್ಲ.
ಹ್ಞೂ
ಆ ಡ್ರಾಮಾ ಒಂದು ಚಾರಿತ್ರಿಕ ಒಂದು ರೆಕಾರ್ಡ್ ಮಾಡಿದೆ. ಅದು ಒಂದೇ ವರ್ಷದಲ್ಲಿ ಇನ್ನೂರ ನಲವತ್ತೇಳು ಶೋ ಮಾಡಿದ್ದೀನಿ ನಾನು ಪುದರ್ದಿತ್ತೀಜಿ. ಆಮೇಲೆ ಎಲ್ಲ ಮೂವತ್ತು ಐವತ್ತ ಏಳು ನಾಟಕ ಸರ್, ಒಂದು ಹದಿಮೂರು ಸಾವಿರ ಪ್ರದರ್ಶನ ಟೋಟಲ್ ನಾವು ಕೊಟ್ಟಿದ್ದೀವಿ ಎಷ್ಟು ವರ್ಷಗಳಲ್ಲಿ.
ಹ್ಞೂ ಹ್ಞೂ
ಅದರಿಂದ ನನಗೆ ತುಳು ಭಾಳ ಈಸಿ ಆಯಿತು. ಕನ್ನಡಕ್ಕೆ ನಾವು ಅದನ್ನು ಮಾಡುವಾಗ ಸ್ವಲ್ಪ ಕಷ್ಟ ಆಯಿತು, ಬಟ್ ನಮಗೆ ನೋಡಿದ ಮೇಲೆ ಖುಷಿ ಆಯಿತು.
ಮಂಗಳೂರು ಕನ್ನಡದಲ್ಲೇ ಇರುತ್ತಾ?
ಮಂಗಳೂರು ಕನ್ನಡದಲ್ಲೇ ಇದೆ. ಭಾಳ ಕಷ್ಟಪಟ್ಟು ಮಾತಾಡಿಸಿದ್ದು ಅಜಯ್ನನ್ನು.
ಈ ಪ್ರಮೋಷನ್ ಎಲ್ಲ ಮಂಗಳೂರಲ್ಲಿ ಪ್ಲಾನ್ ಮಾಡ್ತಿದ್ದಾರೆ.
ಮಾಡಿದ್ದೀವಿ ಸರ್, ಬ್ಯಾಂಗ್ಳೂರಲ್ಲಿ ಮಾಡಿದ್ವಿ. ಬ್ಯಾಂಗ್ಳೂರು ಇಬ್ಬರು ಎರಡು ಸೇರಿ ಅಲ್ಲಿದ್ದು ಒಂದು ಟೀಮ್ ಇದೆ, ಇಲ್ಲೊಂದು ಟೀಮ್ ಇದೆ.
ರಮೇಶ್ ಅರವಿಂದ್ ಅವ್ರನ್ನ ನೀವೊಂದು ಸಣ್ಣ ಪಾತ್ರಕ್ಕೆ ಗೆಸ್ಟ್ ರೋಲ್ಗೆ ಏನು ಕರೀಲಿಲ್ವಾ ಈ ಸಿನಿಮಾದಲ್ಲಿ?
ಯಾರ್ದು ಸರ್?
ರಮೇಶ್ ಅರವಿಂದ್ ಅವ್ರನ್ನ.
ಅವರು ನಿಮ್ಮನ್ನು ಕರೆದಂಗೆ ನೀವು ಅವ್ರನ್ನೆಲ್ಲ ಕರೆದ್ರ.
ಕರಿಬೋದಿತ್ತು ಸರ್, ಬಟ್ ಇದರಲ್ಲಿ ಪಾತ್ರ ಅವರಿಗೆ ತಕ್ಕ ಪಾತ್ರ. ಖಂಡಿತ ಒಂದು ದಿವಸ ಅವರ ಜೊತೆ ಸಿನಿಮಾ ಮಾಡ್ತೀನಿ.
ಈಗೆಲ್ಲ ನೀವು
ಎಲ್ಲ ಇವನು ಇವತ್ತು ನಾನು ನಿರ್ದೇಶನ ಮಾಡಲಿಕ್ಕೆ ಕಾರಣನೇ ಅವರು. ಅಂದರೆ ನಾನು ವೆಂಕಟಾಯನ ಸಂಕಟ ಮಾಡುವಾಗ ನನ್ನನ್ನು ಅವರು ಕ್ಯಾಮ್ರಾ ಪಕ್ಕನೇ ಕೂತ್ರಿಸ್ ಕೂತ್ಕೊಳಿಸ್ತಾ ಇದ್ರು. ಅಯ್ಯ ಕೂರಪ್ಪ ಇಲ್ಲಿ ಬಾ, ಬಾ ಇಲ್ಲಿ ನೋಡು ಅಂತ ನನಗೆಲ್ಲ ಫ್ರೇಮ್ ಬಗ್ಗೆ ಎಲ್ಲ ನನಗೆ ಮಾಹಿತಿ ಕೊಡ್ತಾಯಿದ್ರು. ಅಂಥ ಒಂದು ಕಲಾವಿದ ಅಂದರೆ ನಾನು ಅಜಾತ ಶತ್ರು ಸರ್, ಅವರೊಂದು ದೇವರಿದ್ದಾಗೆ ನನಗೆ. ಈಗಲೂ ಮೊನ್ನೆ ಮೊನ್ನೆ ಒಂದು ಒಂಬತ್ತು ಆ್ಯಡ್ ಶೂಟ್ ಇತ್ತು ಅವ್ರ ಜೊತೆಗೆ, ಮಂಗಳೂರಲ್ಲೇ ಮಾಡಿದ್ದು. ಒಂದು ಹತ್ತು ದಿವಸ ಇದ್ದರು. ಅರ್ಜುನ್ ನನ್ನ ಮಗ ಅರ್ಜುನ್ Kapikad ಅದರದ್ದು ಕಂಪನಿ, ಅದು ಡೈರೆಕ್ಷನ್ ಮಾಡಿದೆಲ್ಲ ಅರ್ಜುನ್ ಸರ್ ಮಂಗಳೂರಲ್ಲೇ ಇದ್ದರು. ಇಲ್ಲ, ಈಗಲೂ ನಾವು ಆತ್ಮೀಯವಾಗಿ ಹತ್ರ ಹತ್ರ ಭಾಳ ಹತ್ರ ಇದ್ವಿ.
ನಿಮಗೆ ಈ ಈಗ ಧೈರ್ಯ ಬಂದದ್ದು ಹೇಗೆ? ಕರಾವಳಿ ಜನ ಈಗ ಜಾಸ್ತಿ ಹೆಚ್ಚು ಕಡಿಮೆ ಆಕ್ರಮಿಸ್ಕೊಂಡಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ,
ಆಕ್ರಮಣ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಸರ್.
ಆವರಿಸ್ಕೊಂಡವರು.
ಏನಂದರೆ ಕೆ ಇಂದ ಟೈಟ್ಲ್ ಇರಲಿಲ್ಲ, ನೀವು ಪಿ ಲೆಟರ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರ.
ಹೌದು, ಪುರುಷೋತ್ತಮ ಅಂತ. ಹೌದು.
ಕೆ ಲೆಟರ್ ತಾನೇ ಇವಾಗ ರನ್ನಿಂಗು. ಹ್ಞೂ
ಕರಾವಳಿಯಲ್ಲಿ ಅಂದರೆ ಟ್ಯಾಲೆಂಟ್ ತುಂಬ ಮಂದಿ ಇದ್ದಾರೆ ಸರ್, ತುಂಬ ಮಂದಿ ಇದ್ದಾರೆ.
ಹ್ಞೂ
ಬೇರೆ ಬೇರೆ ರೀತಿಯ ಟ್ಯಾಲೆಂಟ್ಗಳಿದೆ.
ಮುಂಬೈನಲ್ಲಿ ಇರೋದೆಲ್ಲ ಆಲ್ಮೋಸ್ಟ್
ಹೌದೌದು, ತುಂಬ ಮಂದಿ ಇದ್ದಾರೆ. ಈಗಂತೂ ಮಂಗಳೂರು ಕಡೆಯಿಂದ ಒಂದೊಂದು ಒಂದೊಂದು ಗ್ರೂಪ್ ಭಾಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ರಂಗಭೂಮಿ.
ಹಿಂದೆ ಕೂಡ ಇತ್ತು, ವಿಶ್ವಕುಮಾರ್ ಎಂತೆಂಥವರೆಲ್ಲ ಇತ್ತು, ಹಿಂದೆ ಇದ್ದರು.
ಹೌದು ಸರ್, ಹೌದು.
ಈಗ ಅವಕಾಶ ಜಾಸ್ತಿ ಆಗಿದೆ.
ಈಗ ಅವಕಾಶ ಸಿಕ್ಕಿದೆ. ಹೌದು.
ಸರ್, ನಿಮ್ಮದು ಪಾಪ್ಯುಲಾರಿಟಿ ಹೊರದೇಶಗಳಲ್ಲೂ ಇರೋದ್ರಿಂದ ತುಳು ನಾಟಕ ಸಿನಿಮಾ ಇದು ಸಿನಿಮಾಗಳಿಂದ ಇದನ್ನು ಆ ತುಳು ಭಾಷೆಗೆ ತೊಗೊಂಡು ಹೋಗಿ ಅಲ್ಲೆಲ್ಲ ಏನೋ ಮಾಡಲ್ವಾ ನೀವು?
ಹ್ಞೂ.
ರಿಲೀಸ್ ಮಾಡಲ್ವಾ ತುಳು?
ಯಾವುದನ್ನು ಸರ್?
ಈ ಈಶಾ ಸರಿ.
ಪುರುಷೋತ್ತಮ ಪ್ಲ್ಯಾನ್ ಉಂಟು ಸರ್.
ಹ್ಞೂ,
ಹೌದು, ಪ್ಲ್ಯಾನ್ ಇದೆ, ಮಾಡುವ. ನೋಡ್ಬೇಕು ಸರ್ ಮತ್ತೆ ಆಮೇಲೆ ಏನಾಗುತ್ತಂತ.
ಅದೇ ನಿಮ್ಗೆ ಈಸಿ ಅಲ್ಲ.
ಹೌದು, ಈಸಿ ಇದೆ, ಮಾಡ್ಬೋದು.
ಅಂದರೆ ತುಳುಗೆ ಡಬ್ ಮಾಡ್ತಾ ಇಲ್ಲ, ಕನ್ನಡದಲ್ಲೇ ರಿಲೀಸ್ ಮಾಡಿ.
ಹ್ಞೂ
ಅಲ್ಲಿ ಅಂದರೆ ಅದರದ್ದು ಬಾಡಿ ಲ್ಯಾಂಗ್ವೇಜ್ ಮತ್ತು ನಮ್ಮ ಕನ್ನಡ ಸಿನಿಮಾ ಇದು ಈಗ ಒಂದು ಮೊಟ್ಟೆ ಕತೆ ಬಂತು, ಆ ಥರ ಸಿನಿಮಾ ಅದನ್ನು ತುಳು ಅಲ್ಲದೆ ಕನ್ನಡದಲ್ಲೂ ತಗೊಂಡ್ರು ಅಲ್ಲಿ ಮಂಗಳೂರಲ್ಲಿ.
ಹ್ಞೂ ಆ ಬೆಡಲ್ ಸರ್ ಅಣ್ಣ, ಬೆಡಲ್. ಈ ಸಿನಿಮಾ ಮೇಕಿಂಗಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ, ಮೀಡಿಯಮ್ ಬಜೆಟ್ ಮಾಡ್ತಾರೆ, ಸ್ಮಾಲ್ ಬಜೆಟಲ್ಲೂ ಮಾಡ್ತಾರೆ.
ಹ್ಞೂ ಹ್ಞೂ
ನೀವು ಯಾವ ಕ್ಯಾಟಗರಿಗೆ ಸೂಟ್ ಆಗಿದ್ದೀರಾ?
ಇಲ್ಲ ಸರ್, ಯಾವುದಕ್ಕೂ ಕಮ್ಮಿ ಮಾಡಲಿಲ್ಲ ನಾವು. ಇದು ಕ್ಯಾಮರಾ ಕೂಡ ನಾವು ಒಳ್ಳೆ ಕ್ಯಾಮರಾ ಯೂಸ್ ಮಾಡಿದ್ದೀವಿ. ಮತ್ತು ಯಾವುದಕ್ಕೂ ಕಾಂಪ್ರಮೈಸ್ ಮಾಡಿಲ್ಲ ಈ ಸಿನಿಮಾಕ್ಕೆ.
ಹ್ಞೂ,
ಎಲ್ಲ ವಿಧದಲ್ಲೂ ರಿಚ್ ಸಿನಿಮಾ ಮಾಡಿದ್ದೀವಿ, ಸೆಟ್ ಹಾಕಿದ್ದೀವಿ. ಆಮೇಲೆ ನಮಗೆ ಏನು ಬೇಕಿತ್ತು ಅದನ್ನೆಲ್ಲ ಮಾಡಿದ್ದೀವಿ.
ದುಬೈಗೆ ಹೋಗಿದ್ದೀರಾ?
ಹೌದು, ಏನೂ ಕಮ್ಮಿ ಮಾಡಿಲ್ಲ, ಸಿನಿಮಾ ರಿಚ್ ಆಗಿ ಬಂದಿದೆ.
ಇದು ನಿಮ್ಮದೇ ಡ್ರಾಮಾನ ಅಥವಾ ನೇರ ನೇರ
ಇಲ್ಲ ಸರ್, ಇದು ಸಿನಿಮಾಕ್ಕಂತಲೇ ಮಾಡಿದ ಕತೆ ಇದು. ಹೌದು.
ಹೌದು.
ಡ್ರಾಮಾದ ಕತೆ ಯಾವುದು ಮಾಡಿಲ್ಲ ನಾನು. ತುಳುವಿನಲ್ಲೂ ಡ್ರಾಮಾದು ಕತೆ ಅವರ ಸಿನಿಮಾ ಮಾಡಿಲ್ಲ. ಇವತ್ತು ಚಂಡಿಕೋರಿ ಮಾಡಿದ್ದೀನಿ, ಅದು ಭಾಳ ಸೂಪರ್ ಹಿಟ್ ಪ್ಲೇ ಅದು.
ಯಾಕೆ ಡ್ರಾಮಾ ಯಾಕೆ ಮಾಡಲ್ಲ?
ಸಿನಿಮಾ ಡ್ರಾಮಾದ ಕತೆಗಳು ಸಿನಿಮಾಗೆ ಸೂಟ್ ಆಗೋದಿಲ್ಲ ಸರ್, ಅದು ಸೂಟ್ ಆಗೋದಿಲ್ಲ. ಅದು ಆ, ಏನೋ ಒಂಥರ ಡ್ರಾಮ್ ಡ್ರಾಮ್ಯಾಟಿಕ್ ಆಗುತ್ತಲ್ಲ, ಅದಕ್ಕೆ ನೈಜತೆ ಬೇಕಾದರೆ ನಾವು ಅದು ಸಿನಿಮಾದ ಬೇರೆ ಕತೆ ಮಾಡಬೇಕು.
ಹೆಚ್ಚು ನಾ ಮಾತಿನ ಮೇಲೆ ನಿಂತಿರ್ತವೆ ಡ್ರಾಮಾಗಳು.
ಹೌದು ಸರ್, ಖಂಡಿತ ಖಂಡಿತ.
ಮುಗ್ಧ ಬಾಲಕ.
ಸಿನಿಮಾ ಡ್ರಾಮಾ ನಮಗೆ ಈಗ ಡೈಲಿ ಪ್ರದರ್ಶನ ಅದು. ಈಗ ನಮ್ಮ ಮೂರು ತಿಂಗಳು ನನಗೆ ಪುರ್ಸೋದಿಲ್ಲ, ಅದು ಫುಲ್ಲು ಆಗಿಬಿಟ್ಟಿದೆ.
ಹೌದು.
ಹೌದು.
ನಿರ್ಮಾಪಕರು ಏನಂತಾರೆ ಕೇಳೋಣ.
ಸರ್, ಈಗ ಸಿನಿಮಾ ನಿಮಗೆ ಹೊಸದು, ಪ್ರಮೋಷನ್ ಕೂಡ ಹೊಸದು, ಹೇಗೆ ಪ್ಲ್ಯಾನ್ ಮಾಡ್ಕೊತಾ ಇದ್ದೀರಾ?
ಸಿನಿಮಾ ಹೊಸ್ತಲ್ಲ, ಕನ್ನಡ.
ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಹೋಗಿ ಪ್ರಮೋಷನ್ ಮಾಡೋದೆಲ್ಲ ಇದೆ.
ಇದೆ ಸರ್, ಪ್ರಮೋಷನ್ ಮಾಡ್ತಾಯಿದ್ದೀವಿ. ಅಂದರೆ ನಮ್ಮದೊಂದು ಪ್ರಮೋಷನ್ ಪ್ಲ್ಯಾನ್, ನಾವು ಒಂಬತ್ತು ಸಿನಿಮಾ ಮಾಡಿದ್ದೀವಿ, ಆ ಪ್ಲ್ಯಾನಲ್ಲಿ ಹೋಗಿದ್ದೀವಿ. ಆ, ಎಲ್ಲ ಶಾಲೆ ಕಾಲೇಜು, ಆಮೇಲೆ ನಮ್ಮದು ಒಂದು ರಥ ಓಡ್ತಾ ಇರ್ತದೆ ಇಡೀ ಮಂಗಳೂರಲ್ಲಿ, ಆ,
ಅಲ್ಲ, ಬೇರೆ ಜಿಲ್ಲೆಗಳಿಗೆ.
ಇಲ್ಲ, ನಿಮ್ಮ ಎಷ್ಟು ನಿಮ್ಮದು ಲಾಸ್ಟ್ ಫಿಲಮ್ ಮಾಡಿ ಎಷ್ಟು ವರ್ಷ ಆಯಿತು?
ಬೇರೆ ಜಿಲ್ಲೆಗಳಲ್ಲಿ. Last cinema sir Tulu cinema Rapata ಅಂತ.
ಹ್ಞೂ, ಎಷ್ಟು ವರ್ಷ ಆಯಿತು?
ಮೊನ್ನೆ ಮೊನ್ನೆ ಬಂತು.
ಈಗ ಸ್ಟಿಲ್ ರನ್ನಿಂಗ್ ಅದು, ರನ್ನಿಂಗ್ ಸರ್.
ಹೌದಾ?
ಹೌದು, ಐದನೇ ಆರನೇ ವಾರ ಈಗ.
ಈಗ ಈಗ ಪ್ರಚಾರದ್ದು ಬದಲಾವಣೆ ಆಗಿದೆ,
ಲಾಸ್ಟ್ ಮಂತ್ ರಿಲೀಸ್ ಆಗಿದೆ
ಹ್ಞೂ
ಪ್ರಚಾರದ ರೀತಿಗಳೆಲ್ಲ.
ಕಾಪಾಡಿ.
ಹೌದೌದು.
ಈಗ ಡಿಜಿಟಲ್ ಮೀಡಿಯಾ ಇವೆಲ್ಲ ಇದೆಯಲ್ಲ, ಈಗ ರಥ ಗಾಡಿಗಳು ಎಲ್ಲ ಕಾನ್ಸೆಪ್ಟ್ ಹೊರ್ಟೋಯ್ತು.
ಹ್ಞೂ ಹೌದೌದು ಹೌದು, ತುಂಬ ಚೇಂಜಸ್ ಆಗಿದೆ ಸರ್ ಇವಾಗ.
ಈಗ ಅದಕ್ಕೆ ಯಾವ ರೀತಿ ಬದಲಾಗ್ತದೆ?
ಬೇರೆ ಬೇರೆ ರೀತಿಯಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಎಲ್ಲ ರೀಲ್ಸ್ ಎಲ್ಲ ಮಾಡಿಕೊಂಡು, ಆಮೇಲೆ ಹೊಸ ಹೊಸತು ಎಲ್ಲ ಹುಡುಕ್ತಾ ಇದ್ದೀವಿ, ಎಲ್ಲ ಮೀಟಿಂಗ್ ಎಲ್ಲ ಮಾಡ್ತಾ ಇದ್ದೀವಿ. ಈಗ ಇಷ್ಟು ಈ ಒಂದು ತಿಂಗಳಲ್ಲಿ ಎಲ್ಲ ತಯಾರಿ ಮಾಡಿದ್ದೀವಿ.
ಓಕೆ, ನಿರ್ಮಾಪಕರು ಏನು ಹೇಳ್ತಾರೆ ಕೇಳುವ.
ಶಂಶುದ್ದೀನ್ ಅಂತ ಅಂದ್ಬಿಟ್ಟು, ರವಿಕುಮಾರ್ ಸರು, ನಾವಿಬ್ಬರು ನಿರ್ಮಾಪಕರು. ಒಂದು ಆಸೆ ಏನಿತ್ತು ರವಿ ಸರ್ಗೆ ಮತ್ತು ನಮಗೆ ಅಂದರೆ, ಅವ್ರದ್ದು ಡ್ರಾಮಾ ಇವಾಗ ನೀವು ಕೇಳಿದಾಗೆ ತುಂಬ ಪಾಪ್ಯುಲರು. ಮತ್ತು ಇವಾಗ ಬರ್ತಾ ಇರೋ ಸಿನಿಮಾ ನೋಡಿದ್ರೆ ಹಾಸ್ಯ ಸಿನಿಮಾ ಯಾವುದೂ ರೀಸೆಂಟಾಗಿ ನಮ್ಗೆ ಅನ್ನಿಸ್ಲಿಲ್ಲ ಆ ಥರ ಇದು. ಹಾಗಾಗಿ ಅವ್ರನ್ನ ಹೋಗಿ ನಾವು ತುಂಬ ಕನ್ವಿನ್ಸ್ ಮಾಡಿ, ಮತ್ತು ಹಾಗೆ ಸರು ಒಪ್ಕೊಂಡ್ರು. ಕತೆ ತುಂಬ ಚೆನ್ನಾಗಿದೆ, ಸಿಂಪಲ್ ಕತೆಯಲ್ಲೇನು ಇದೆಲ್ಲ. ನೀವು ಕೇಳಿದ ಹಾಗೆ, ಮೇಡಮ್ ಕೇಳಿದಾಗೆ ಕಾಮಿಡಿ ಇದೆಯಾ? ಖಂಡಿತವಾಗ್ಲೂ ಎಲ್ಲರೂ ಖುಷಿ ಪಡ್ತಾರೆ.
ಲೀಡ್ ರೋಲ್ ಇರೋದು ನನ್ನ ಮಗ. ಹಾಗೆ ಅತಿಶಯೋಕ್ತಿ ಆಗಬಾರ್ದು, ಅವನ ಬಗ್ಗೆ ಹೆಚ್ಚಿಗೆ ಮಾತಾಡ್ರಿ ಅಂತೇಳಿ ನಾನು ಮಾತಾಡ್ತಿಲ್ಲ.
ಓಕೆ, ನಿಮ್ಮದು ಪ್ರೊಡಕ್ಷನ್ ಬಗ್ಗೆ ಪ್ರೊಡಕ್ಷನ್ ಬಗ್ಗೆ ಹೇಳಿ, ಯಾವ ಧೈರ್ಯದ ಮೇಲೆ ದುಡ್ಡು ಹಾಕ್ತಿದ್ದೀರಾ?
ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ.
ಕತೆ ಮೇಲೋ
ಹಾಂ, ಸನ್ಸ್ಟ್ರೋಕ್ ಹೊಡ್ಸ್ಕೊಬಾರ್ದಲ್ಲ, ಹಾಗಾಗಿ ಅವನಿಗೆ ಸಣ್ಣ ಸಣ್ಣ ಬೇರೆ ಬೇರೆ ಸಿನಿಮಾಗಳಲ್ಲಿ ಅದ್ರ ಬಗ್ಗೆ ಪಳಗಿಸಿ ಆಮೇಲೆ ಬಿಟ್ಟಿದ್ದೀನಿ, ನೋಡುವ ಏನಾಗ್ತದೆ.
ನಾನು ಲಾ ಓದ್ತಾ ಇದ್ದೆ, ಬಟ್ ಅದೇ ಟೈಮಲ್ಲಿ ನಾನು ವೀಸಾ ಅಪ್ಲೈ ಮತ್ತು ಆ ಸ್ಕೂಲ್ಗೆ ಅಪ್ಲೈ ಮಾಡ್ತಿದ್ದೆ. ಸೊ ಸಿಕ್ಕಿದ ಚಾನ್ಸ್ ಸಿಕ್ತು. ಸೊ ಡಿಸ್ಕಂಟಿನ್ಯೂ ಮಾಡಿ ಟೊರೊಂಟೊ ಹೋಗಿ ಆ, ಅಲ್ಲಿ ಪ್ರಾಕ್ಟೀಸ್ ಮಾಡಿ ಬಂದಿದ್ದೀನಿ.
ಸೊ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ಮೇಲೆ I started theatre ಬ್ಯಾಂಗ್ಳೂರಲ್ಲಿ. One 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 and half years ನಾನು ಥಿಯೇಟರ್ ಪ್ಲೇಸ್ ಮಾಡ್ತಿದ್ದೆ ಕೋವಿಡ್ ಮುಂಚೆ.
ಹ್ಞೂ ಹ್ಞೂ
ಆ್ಯಂಡ್ then ನಾನು ಆಡಿಷನ್ಸ್ ಎಲ್ಲ ಕೊಟ್ಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಆ ಥರ ಈ ರಾಷ್ಟ್ರಕೂಟ ಪ್ರೊಡಕ್ಷನ್ ಜೊತೆ ಭೇಟಿ ಆಯಿತು ಥ್ರೂ my manager.
ಹ್ಞೂ ಹ್ಞೂ
ಆಡಿಷನ್ ಕೊಡೋಕ್ಕೆ ಅವಶ ಆಪರ್ಚುನಿಟಿ ಸಿಕ್ತು. So that's how I'm here.
Stage plays ಎಲ್ಲ ಮಾಡಿದ್ದೀರಾ?
ಹೌದು.
ಯಾವುದು ತುಂಬ ಪಾಪ್ಯುಲರ್?
ಆ್ಯಕ್ಚುಲಿ ನಾನು ಸ್ಟಿಲ್ ಸ್ಪೇಸ್ ಥಿಯೇಟರ್ ಅಂತ ಒಂದು ಥಿಯೇಟರ್ ಗ್ರೂಪ್ ಇದೆ, ಅವ್ರ ಜೊತೆ ಮಾಡ್ತಿದ್ದೆ.
Speech theatre.
Still space theatre ಅಂತ. ಸೊ ಅದು ಮತ್ತೆ ಇಂಪ್ರೂವ್ ಮಾಡ್ತಿದ್ದೆ. So yeah.
ಸಿನಿಮಾದಲ್ಲಿ ನಿಮ್ಮ ಪಾತ್ರ?
So I play his love interest. As he said, it's a it's a situational comedy. So ನನಗೆ personally, initially I was finding it difficult to like sort of get the comic timing right. So ಹಾಂ, ಬರುತ್ತೆ.
Kannada ಬರುತ್ತೆ ಮಾತಾಡಿ.
ಸೊ ಅದೇ ದೇವದಾಸ್ ಅಂಕಲ್ ಜೊತೆ ಅದೇ ನಂದು ಟ್ರೈನಿಂಗ್ ಇತ್ತು, ಕಾಮಿಡಿ ಟೈಮಿಂಗ್ ಮತ್ತು ಕ್ಯಾರೆಕ್ಟರ್ ಹೆಂಗೆ ಅವ್ರು ಎನ್ವಿಷನ್ ಮಾಡಿದ್ದಾರೆ. So we we had rehearsals for that.
ನೀವು ವರ್ಕ್ಶಾಪ್ ಅಟೆಂಡ್ ಮಾಡಿದ್ದೀರಾ?
ಹಾಂ, ಮಾಡಿದೆ.
ನಿಮ್ಮದು ಮಂಗಳೂರು ಹುಡುಗಿ ಪಾತ್ರನ?
ಹೌದು ಹೌದು.
ನಾನು ಶರ್ಮಿಳಾ Kapikad, ನಾನು ಬೊಲ್ಲಿ ಮೂವೀಸ್ ಪ್ರೊಪ್ರೈಟರ್. ಸೊ ನಾವು ಒಂದು ನೈನ್ ಮೂವೀಸ್ ಮಾಡಿದ್ದೇವೆ. So this is my son too, Ajay. So ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡಿ ಬ್ಲೆಸ್ ಮಾಡಬೇಕು. Thank you.
ನಿಮ್ಮ ಮಗನ ಕನ್ನಡದಲ್ಲಿ ಇಂಟ್ರೊಡ್ಯೂಸ್ ಮಾಡೋಣ.
ಮಾಡಿದ್ದಾನೆ ತುಂಬ ಮೂವಿ.
ಮಾಡಿದ್ದಾರೆ.
ಮೇಡಮ್ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ನಾವು ಬ್ಯಾಂಗ್ಳೂರಲ್ಲಿದ್ವಿ. ಸಿನಿಮಾ ನೀವೆಲ್ಲ ಕೇಳಿದಾಗೆ ಮಂಗಳೂರಲ್ಲಿ ನಡೆದಿದ್ದು. ಸೊ ಪ್ರತಿಯೊಂದು ಪ್ರೊಡಕ್ಷನ್ ರಿಲೇಟೆಡ್ ಆಗಲಿ, ಪ್ಲ್ಯಾನಿಂಗ್ ಆಗಲಿ, ಮೇಡಮ್ಮೇ ಹ್ಯಾಂಡಲ್ ಮಾಡಿರೋದು.
ಹಾಯ್, ಎನ್ನ ಪುದರ್ ರಿಷಿಕಾ ನಾಯಕ್. ಯಾನ್ ಮತ್ತೆ ಫಸ್ಟ್ ಫಿಲ್ಮ್ ರಿಲೀಸ್ ಆವೊಂದುಂಡು, ಫಸ್ಟ್ ರಡ್ಡ್ ಫಿಲ್ಮ್ಸ್ ರಿಲೀಸ್ ಆವೊಂದುಂಡು, ಜೂನಿ ಬಕ್ಕ ಪುರುಷೋತ್ತಮ ಪ್ರಸಂಗ. ಸೊ ಕನ್ನಡ ರಡ್ಲ ನೆಕ್ಸ್ಟ್ ಮಂತ್ ರಿಲೀಸ್ ಆವೊಂದು, ಫೆಬ್ ನೈನ್ ಬಕ್ಕ ಫೆಬ್ ಸಿಕ್ಸ್ಟೀನ್ತ್ಗೆ. ಪೋದು ಫಿಲ್ಮ್ ತೂಲೆ. I hope ನಿಕ್ಲೆಗ್ ಇಷ್ಟ ಆಪುಂಡು.
ಇಂಡಸ್ಟ್ರಿಗೆ ಏಪ ಬರ್ತೀನಿ?
ಯಾನ್ ಥಿಯೇಟರ್ ಟ್ವೆಂಟಿ ನೈನ್ಟೀನ್ ಸ್ಟಾರ್ಟ್ ಮಲ್ತೆ. ಥಿಯೇಟರ್ ಮಲ್ಪುನ ಪಂಡ ಪ್ಲೇಸ್ ಮಲ್ತೊಂದಿತ್ತೆ, ಇಂಪ್ರೂವ್ ಮಲ್ತೊಂದಿತ್ತೆ ಟ್ವೆಂಟಿ ನೈನ್ಟೀನ್ ಟು. ಬೊಕ ಟ್ವೆಂಟಿ ಕೊರೋನಾ ಸ್ಟಾರ್ಟ್ ಆನಾಕ ಯಾನ್ ಫಿಲ್ಮ್ ಆಡಿಷನ್ಸ್ ಪೂರ ಪೋರೆ ಸ್ಟಾರ್ಟ್ ಮಲ್ತೆ. ಸೊ ಅಂಚ ಹೆಂಗೆ ಫಿಲ್ಮ್ಸ್ ತಿಕೊಂಡು.
ಓಕೆ, ಇನ್ನ ಊರು ಪೂರ?
ಮ್ಯಾಂಗ್ಳೂರೇ.
ಓಕೆ, ಕುಡ್ಲಡು?
ಓ.
ಕುಡ್ಲಡು ಅಲ್ಪ?
ಕುದ್ದಡ್ ಕದ್ರಿ.
ಓಕೆ, ಇಂಡಸ್ಟ್ರಿ ಟಚ್ ಎಂಚ ಆಯ್ನಿರೆಗೆ?
ಪಂಡ ಇಂಚ ಸ್ಟಾರ್ಟ್ ಆಯ್ನೆ.
ಅಂದ್ ಡ್ರಾಮಾಡ್ದು ಫಿಲ್ಮಿಗೆ ಬರ್ತಾರ?
ಸೊ ಎಂಕ್ ಎಂಕ್ ಫಿಲ್ಮೇ ಮಲ್ಪೊಡಂದು ಇತ್ತುಂಡು ಮನ್ಸಡ್, ಬಟ್ ಅವು ಸ್ಟಾರ್ಟಿಂಗ್ ಪಂಡ ಎಂಕ್ ಎಕ್ಸ್ಪೀರಿಯನ್ಸ್ ಇತ್ತು, ಇಂಜಿನಿಯರಿಂಗ್ ಮಲ್ತ್ ಬೈದಿನಿ. ಸೊ ಎಂಕ್ ಆಂಡ್ ಓಕೆ, ಫಸ್ಟ್ ಥಿಯೇಟರ್ ಮಲ್ಪೆ ಚೂರು ದಾದನ ಕಲ್ಪೊಡು ಅಂಚ ಅಂಚ ಅಂದ್ ಎನ್ನ ಥಿಯೇಟರ್ ಸ್ಟಾರ್ಟ್ ಮಲ್ತೆ. ಸೊ ಅಂಚ ಎನ್ನ ಥಿಯೇಟರ್ ಡೈರೆಕ್ಟರ್ ಥ್ರೂ ಬೇತಕ್ಲೆನ್ ಥ್ರೂ ಎಂಕ್ ಕಾಂಟ್ಯಾಕ್ಟ್ಸ್, ಎಂಕ್ ಆಡಿಷನ್ಸ್ ಬಗ್ಗೆ ಗೊತ್ತಾರಿ ಸ್ಟಾರ್ಟ್ ಆಂಡ. ಅಂಚ ಪೋದ್ ಪೋದ್ ಪೋದು ಆಡಿಷನ್ಸ್ ಕೊರೊಂದಿತ್ತ. ಸೊ ಅಂಚ ಬಗ್ಗೆ ಎಂಕ್ ಕಾಂಟ್ಯಾಕ್ಟ್ಸ್ ಬಿಲ್ಡ್ ಮಲ್ತೆ, ಅಂಚ ಎಂಕ್ ತಿಕೊಂಡು.
ಓಕೆ, ಫಸ್ಟ್ ಫಿಲ್ಮ್ ಹೋಗ್ತಿಕ್ಕೆ ನೀರಿಗೆ ತುಳುವ ಕನ್ನಡನ?
ಕನ್ನಡ ಪುರುಷೋತ್ತಮ ಎನ್ ತುಳುಡು ಮಲ್ದಿಜ.
ಓಕೆ ಓಕೆ
ಕನ್ನಡ ಪುರುಷೋತ್ತಮ ಪ್ರಸಂಗ ಫಸ್ಟ್ ಫಿಲ್ಮ್ ತಿಕ್ಕಿನಿ.
ಓಕೆ, ಐದು ಪಕ್ಕ ಬೇತೆ ಫಿಲ್ಮ್ ಶೂಟ್ ಇಲ್ಲ ಅಂಡೆ?
ಅದು ಪೃಥ್ವಿ ಅಮರ್ ಜೊತೆ ಒಂಜಿ ಫಿಲ್ಮ್ ಮಲ್ತೊಂದುಲ್ಲ ಜೋನಿ ಅಂದು.
ಹಾಂ ಹಾಂ
ಸೊ ಅವಲ ನೆಕ್ಸ್ಟ್ ಮಂತ್ ರಿಲೀಸ್ ಆವೊಂದುಂಡು.
ಹ್ಞೂ
ಅವು ಒಂದಾದ್ಬಕ ಇಮಿಡಿಯೇಟ್ಲಿ ಟೂ ಮಂತ್ಸ್ ಆದ್ಬಕ ಆಯ್ತಾ ಶೂಟಿಂಗ್ ಸ್ಟಾರ್ಟ್ ಆಯ್ತಾ, ಆಡಿಷನ್ ಆದ್ ಆಯ್ತಾ ಶೂಟಿಂಗ್ ಸ್ಟಾರ್ಟ್ ಆಂಡು.
ಇರು ಪುಟ್ಟದಿನ ಕದ್ರಿಡ ಬೊಕ್ಕ?
ಮ್ಯಾಂಗ್ಳೂರಿಗೆ ಪುಟ್ಟಿದ್ದೀನಿ.
ಹಾಂ,
ಬೊಕ ಥರ್ಡ್ ಸ್ಟ್ಯಾಂಡರ್ಡ್ ಮುಟ್ಟ ಅಲ್ಪನೆ ಇತ್ತ. ಫೋರ್ತ್ಗೂ ಯಾನು ಫೋರ್ತ್ ಫೋರ್ತ್ ಯಾನ್ ಅಬುದಾಬಿ ಮೂವ್ ಆಯ. ಸೊ ಟೆಂತ್ ಸ್ಟ್ಯಾಂಡರ್ಡ್ ಮುಟ್ಟ ಅಲ್ಪನೆ ಇತ್ತದು. ಬೊಕ ಲೆವೆಂತ್ ಅಂಡ್ ಟ್ವೆಲ್ತ್ ಪಿರ ಮ್ಯಾಂಗ್ಳೂರ್ ಮಲ್ತೀನಿ. ಬೊಕ ಇಂಜಿನಿಯರಿಂಗ್ ಅಂತ ಬ್ಯಾಂಗ್ಳೂರ್ ಬತ್ತ ಯಾನು.
ಪೂರ ಇಂಗ್ಲೀಷ್ ಮೀಡಿಯಮ್ ಕಲ್ತಿನ?
ನಾನು ಇಂಗ್ಲೀಷ್ ಮೀಡಿಯಂ ಕಲ್ತೀನಿ.
ಓಕೆ, ಬೊಕ್ಕ ಕನ್ನಡ ಪೂರ ಎಂಚ ಐತೆ ಬೆಂಗಳೂರು ಕನ್ನಡ ಪೂರ ಪಿಕ್ಚರ್ಗೆ?
ಅವು ಯಾನು ಇಂಡಸ್ಟ್ರಿ ಬತ್ತಾದ ಬಕ್ಕ ಸ್ಟಾರ್ಟ್ ಮಲ್ತೀನಿ. ಇಂಕ್ ಸ್ಟಾರ್ಟಿಂಗ್ ಕಷ್ಟ ಒಂದಿತ್ತು. ಪಂಡ ಎಲ್ಲರಡು ನಮ್ಮ ತುಳು ಪಾತೆರ, ಕನ್ನಡ ಪಾತೆರ್ನ ಅಭ್ಯಾಸ ಇತ್ತು, ಇಂಕ್ ಅರ್ಥ ಒಂದಿತ್ತುಂಡು. ಬಟ್ ಅವು ಇಂಡಸ್ಟ್ರಿ ಬತ್ತ ಬಕ್ಕ ಕಲ್ಪರೆ ಸ್ಟಾರ್ಟ್ ಮಲ್ತೀನಿ.
ಕನ್ನಡ ಪಿಕ್ಚರ್ ಎಲ್ಲ ಕುಡ್ಲ ಕನ್ನಡ ಪಾತೆರಿಗೆ ಅವನ್ ಪೊಸತಾದ ಕಲ್ಪಡಾದ್ ಬತ್ತಂಡೆ ಇರೆಗೆ ಅತ್ತ ಇರೆಗೆ?
ಆ ಪಂಡ ಮ್ಯಾಂಗ್ಳೂರ್ ಕನ್ನಡನೇ ಇಜ ಅವ್ಲು ಇಂಕ್ ಚೂರ್ ಕಷ್ಟ ಅಂಡು.
ಹಾಂ,
ಪಂಡ ಇಂಕ ಆಕ್ಸೆಂಟ್ ಮಸ್ತ್ ಫೆಮಿಲಿಯರ್ ಅನ್ನ ಅಂಡು, ಅಂಡ ಇಂಕ ಪಾತ್ರ ಒಂದಿತ್ತಿಜ. ಸೊ ಅವಲ ಕಲ್ಪರೆ ಇತ್ತು ಫಿಲ್ಮ್ ಗಂದು.
ಈ ಪಿಕ್ಚರ್ ಏತ್ ಸಾಂಗ್ ಉಂಡು ಇರೆಗೆ?
ಎಂಕುನೇಟು ಮೇನ್ ಆತ್ ಪಂಡ ಮಾಂಟಾಜಸ್ ಅಂಚ ಬೇತೆ ಬೇತೆ ಸಾಂಗ್ಸ್, ಬಟ್ ಮೇನ್ ಆತ್ ನಮ್ಮ ಒಂಜಿ ಒನ್ ಸಾಂಗ್ ಉಂಡು.
ಓಕೆ, ಇರೆಗೆ ಬ್ರೇಕ್ ತಿಕ್ಕು ಈ ಪಿಕ್ಚರ್ ಪನ್ಪನ ಒಂಜಿ ನಿರೀಕ್ಷೆ ಉಂಡು?
But hope.
Okay, all the best.
Thank you.
Okay, ಬೇತೆ ಈರ್ನ ಡ್ರೀಮ್ ದಾದೆ ಕನ್ನಡ ಫಿಲ್ಮ್ ಬೊಕ್ಕ ಬೇತೆ ಭಾಷೆ ಅಂಚನ?
ಎಂಕ್ ಆಕ್ಚುಲಿ ಎಂಕ್ ಅಂಚ ಭಾಷೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊರ್ಪುಜ. ಎಂಕ್ ಎನ್ನ ಡ್ರೀಮ್ ಪಂಡ ಏತ್ ಎಡ್ಡೆ ಫಿಲ್ಮ್ಸ್ ಪಂಡ ಕಂಟೆಂಟ್ ಓರಿಯೆಂಟೆಡ್ ಫಿಲ್ಮ್ಸ್ ಮಲ್ಪೊಲಿ, ಎಂಕ್ ಆಪರ್ಚುನಿಟೀಸ್ ತಿಕೊಡಂದ್ ಎಂಕ್ ಉಂಡು.
ಯಾನ್ ಮಸ್ತ್ ಲಕ್ಕಿ ಉಲ್ಲೆ. ಆಕ್ಚುಲಿ ಮಸ್ತ್ ರೆಡ್ ಮಸ್ತ್ ಎಡ್ಡೆ ಫಿಲ್ಮ್ ಸಿಕ್ಕದುಂಡು, ಎಡ್ಡೆ ಕ್ಯಾರೆಕ್ಟರ್, ಎಡ್ಡೆ ಕಂಟೆಂಟ್ ಫಿಲ್ಮ್ಸ್. ಸೊ ಏನ್ ಐತ ಬಗ್ಗೆ ಮಸ್ತ್ ಸ್ಪೆಸಿಫಿಕ್ ಉಲ್ಲ. ಸೊ ಹೋಪ್ಫುಲಿ ಕಂಚಂದನೆ ಎಡ್ಡೆ ಎಡ್ಡೆ ಸ್ಕ್ರಿಪ್ಟ್ಸ್ ತಿಕ್ಕೊಡಂದು ಎಂಕ್ ಎಂಕ್ ನನ್ನ ಡ್ರೀಮ್.
ಈ ಚಾನಲ್ ನಿಕ್ಲು ತೂಲೆ, ಲೈಕ್ ಒತ್ತಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಬೊಕ್ಕ ಮಾತೆರೆಗ್ಲ ಪನ್ಲೆ. ಕುಡ್ಲದಕ್ಲು ಪೂರ ಈ ಚಾನೆಲ್ ತುಂಡ ಕುಡ್ಲದ ವಿಚಾರ, ಕುಡ್ಲದಕ್ಲೆನ ವಿಚಾರ ಮಸ್ತ್ ನೆಟ್ ತಿಕ್ಕೊಂಡು. ಆಲ್ the best KUDLADAKLU.
ಬಂಧುಲೆ, ಒಂದು KUDLADAKLU ಒಂಜಿ ಚಾನಲ್ ಒಂದು. Kudla is our city.
And KUDLADAKLU is our emotion. Uh, please like, share and subscribe. Thank you.
ನಮಸ್ಕಾರ, ನವೀನ್ ಪಡೀಲ್ ನಿಕ್ಲೇಡದಾತಿನ ಕುಸಲ್ ದರಸೆ ಒಂಜಿ ಚಾನಲ್ ದಯ ಪನ್ನಗ ಕುಡ್ಲದಕುಲು ಕುಡ್ಲದಕುಲು ಪಂಡಿಕುಲೆ ಕುಡ್ಲಡಿತ್ತಿನಕ್ಲೆ ಕುಡ್ಲದಕುಲು ಪಂಡ ಗೊತ್ತಾಪು. ಪಿದಾಯಿ ಪೋಯಿ ಬೊಕ್ಕ ಕುಡ್ಲದಕುಲು ಪಂಡಿಕುಲೆ ಗೊತ್ತಾಪು. ಜೈಕ್ ಬೋಡಾದ ಒಂಜಿ ಪೊರ್ಲುದ ಚಾನಲ್ ಯೂಟ್ಯೂಬ್ ಮಾತ ಬೈದುಂಡು. ಆ್ಯಂಡ್ ಸಬ್ಸ್ಕ್ರೈಬ್ ಮನ್ಪುಲೆ. ದಯ ಪನ್ನಗ ನೆಟ್ಟು ಬರ್ಪಿನ ಕುಡ್ಲದಕಲ್ನ ಭಾವನೆಲು, ಕುಡ್ಲದಕಲು ಕಲಾವಿದರು, ಕುಡ್ಲದಕಲ್ನ ಸಾಧನೆ ಬೊಕ್ಕ ಕುಡ್ಲದಕುಲು ಮೂಲು ಎಂಜಿನ ಮಂತೊಂದುಲ್ಲೆರ್ ಅಕ್ಲಕ್ಲ ಊರುಡು ಪಂಡ ಈ ಊರುನು ಬುಡ್ದು ಬೆಂಗಳೂರು ಆವಡ್ ಅತ್ತನ ಪಿದಾಯಿ ಪೋತಿನಕ್ಲೆಗ್ ಒಂಜಿ ಚಿಂತನೆ ಮಲ್ಪುನ ಒಂಜಿ ಮಲ್ಲ ಚಾನಲ್ ಯೂಟ್ಯೂಬ್. ಐನ್ ಒಂಜಿ ತೂದು ಒಂಜಿ ಗಂಟೆ ಉಂಡು, ಆ ಗಂಟೆ ನಾಕೇರ್ನಾಂಡ ಅಕಲ ಆ ಸಾಧನೆಗೆ ಒಂಜಿ ಸಪೋರ್ಟ್ ಮಂತಿಲೆಕ್ಕ ಆಪುಂಡು. ಕುಡ್ಲದಕಲ್ನ ಬೇತೆ ಬೇತೆ ರೀತಿದ ಬೇತೆ ಬೇತೆ ವಿವಿಧ ಅಕಲ್ನ ಸಾಧನೆಲು ಮಾತ ಮಲ್ಪುನಂಚಿನ ಚಾನಲ್. ಎಂಕ್ಲಲ ಕೆಲವು ಪಾಡೊಂದು ಉಪ್ಪುವೆರ್ ಐಟ್ ಐನ್ಲ ತೂಲೆ. ಎಂಕ್ಲವ್ರ ಬೆಂಗಳೂರು ಬರೋದು, ಬೆಂಗಳೂರು ಎಂಕ್ಲು ಬೇತೆ ಬೇತೆ ಕಾರ್ಯಕ್ರಮ ಮಲ್ಪ, ಬೇತೆ ಬೇತೆ ಚಾನಲ್ ವರ್ಕ್ ಮಲ್ಪುನಾಗ ಎಂಕ್ಲಲ ಕೆಲವು ಸರ್ತಿ ಐಟ್ ಪಾಡೊಂದು ಉಪ್ಪುವೆರ್. ಈ ಚಾನಲ್ ತೂಲೆ, ಸಪೋರ್ಟ್ ಮಲ್ಪಲೆ. ಕುಡ್ಲದಕುಲು. ನಮಸ್ತೆ.
ಏನು ನಿಕ್ಲು ತೂವೊಂದುಪ್ಲೆ ಬೊಕ್ಕ ಸಬ್ಸ್ಕ್ರೈಬ್ ಮಲ್ಪಲೆ ಮೆರ್ನ ಚಾನಲ್ಗೆ. ನಿಕ್ಲು ನಮ್ಮ ಊರ್ದಕ್ಲು ಸಪೋರ್ಟ್ ಮಲ್ಪಲೆ. ನಮಸ್ಕಾರ.
Kudla is our city. KUDLADAKULU is our emotion.